ಹೇಗಿದ್ರೆ ಸಹ ಇದೆ ಅಲ್ಲ ಲೈಫ್. ಸಣ್ಣದಿರುವಾಗ ಊಟ ಎಲ್ಲ ಬಿಟ್ಟರೆ ನಮಗೆ ಹೇಳುದು ಕೆಕ್ಕಿಲ ಕಟ್ಟೆರ ಉಂಡವೆನಿತೆ ಅಂತ.
Don't eat snacks,
Don't eat Maggi, only fruits and fibre.
ಬಂಟಿ ಕೊಂಚ ಬಾತಂಪಕನ ಏ ಬಂಟು ಬಾತ್ ಬಲ ಬಾತ್.
ಒಂದು ಸ್ಮೈಲ್ ಕೊಡಲಿಕ್ಕೆ ಇರಬಹುದು, ಒಬ್ಬರನ್ನು ಹೊಗಳಲಿಕ್ಕೆ ಇರಬಹುದು, ಅಥವಾ ಒಬ್ಬರನ್ನು ಪ್ರೀತಿಸಲಿಕ್ಕೆ ಇರ್ಬೋದು. ನಮಗೆ ಜಾಸ್ತಿ ಎನರ್ಜಿ ಬೇಡ, ಮತ್ತು ಅದರಿಂದ ನಮಗೆ ಸಹ ಒಳ್ಳೆಯದೇ ಆಗ್ತದೆ. ಹಾಗೆ ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಿಕೊಳ್ಳುವ ಅಂತಾಯಿತು. ಎಂತ ಎಂತ ನೀವು ನನ್ನ ಹತ್ರ ಎಂತ ಸಹ ನೀವು ಕ್ವೆಶನ್ ಕೂಡ ಕೇಳಲಿಲ್ಲ, ಇಲ್ಲದ್ರೆ ಅದಕ್ಕಾದರೂ ನಾನು ಆನ್ಸರ್ ಮಾಡ್ಬೋದು.
ಇಲ್ಲಿ ಸಾವಯವ
ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಇದಕ್ಕೆ ಯಾವುದೇ ಸ್ಪ್ರೇ ಎಲ್ಲ ಮಾಡಲಿಲ್ಲ. ಹಾಗೆ ನೋಡಿ ಹುಳ ಬಂದ ನೋಡಿ, ಹೂವೆಲ್ಲ ಆಗಿದೆ ಒಂದೊಂದರಲ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಹಾಗೆ ಫ್ರೆಂಡ್ಸ್, ನೀವೆಲ್ಲರೂ ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ, ಹಾಗೆ ಲೈಫನ್ನು ಎಂಜಾಯ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಲ್ಲ. ಇವತ್ತೆಂತ ಹೇಳಿದರೆ, ನನ್ನ ಮಗಳು ಹೋಗ್ತಾ ಇದ್ದಾಳೆ ಪುನಃ ಪಿ ಜಿಗೆ. ಬೇಜಾರಾಗ್ತಾ ಉಂಟು ನನಗೆ. ಅಂದರೆ ಇನ್ನು ಸಹ ಇವತ್ತು ಮಂಗಳವಾರ ಅಲ್ಲ, ನಾಳ್ದು ಇನ್ನು ಇದಕ್ಕೆ ನ್ಯೂ ಇಯರಿಗೆ ಸ್ವಲ್ಪ ದಿವಸ ಇರುತ್ತೆ, ಆಗ ಪುನಃ ರಜೆ ಇರ್ಬೋದು. ಬಟ್ ಒತ್ತಾಯ ಮಾಡಲಿಕ್ಕೆ ಆಗುದಿಲ್ಲ, ಅವರಿಗೆ ಸಹ ಕಲಿಬೇಕಲ್ಲ. ಹೇಗಿದ್ರೆ ಸಹ ಇದೆ ಅಲ್ಲ ಲೈಫ್ ನಮ್ಮದು. ಫ್ರೆಂಡ್ಸ್, ಇಲ್ಲಿ ನೋಡಿ ಅಂತೆ, ನನಗೆ ಇವತ್ತು ಯಾರು ಸಹ ದೋಸೆ ತಿನ್ನಲಿಕ್ಕೆ ಬಿಡುವುದಿಲ್ಲ ತಾಯಿ ಮಕ್ಕಳು. ನಾನು ಹಾಕಿದ್ದೆ ನೋಡಿ, ಒಂದು ದೋಸೆ ಸಾಕು ಅಂತ ಹಾಕಿದ್ದು. ಇದೀಗ ಎಲ್ಲ ಇವರಿಗೆ ಬೇಕಂದ್ರೆ ನಾನು ಎಂತ ಮಾಡುದು? ಗ್ಯಾಸ್ ಆಫ್ ಸಹ ಮಾಡಿ ಆಯಿತು ನಾನು. ಇಲ್ಲಿ ನೋಡಿ ಇವಳು ಹೊರಡ್ತಾ ಇದ್ದಾಳೆ ಅಂತ ನನಗೆ ಬೇಸರ ಆಗ್ತಾ ಉಂಟು. ಬಟ್ಟಲಗೆ ಬಾಯಿ ಪಾಡರಿದ್ದು ಜೋಕ್ಲೆ ಒಂದು ಎಂಕ ಓಡಿ ಎನ್ನ ಪಾಲಕೆ ನಡೆ ಐನ್ ತಿನ್ಲೆ ನೋಡಿ ಅಂತ. ಇವರ ದೋಸೆ ಎಲ್ಲ ತಿಂದಾದ್ಮೇಲೆ ಮುಖ ತೊಳೆಯುವ ಚಂದ ನೋಡಿ.
ಎರಡು ದಿವಸ ಇರು, ನ್ಯೂ ಇಯರ್ಗೆ ರಜೆ ಉಂಟಲ್ಲ ಅಂತ ಹೇಳ್ತಾ ಇದ್ದೇನೆ ನಾನು.
ಬೆಲ್ಲ ತೆಂಗಿನಕಾಯಿ ಮತ್ತು ದೋಸೆ, ನೀರು ದೋಸೆ. ನಾವು ಸಣ್ಣದಿರುವಾಗ ಊಟ ಎಲ್ಲ ಬಿಟ್ಟರೆ ನಮ್ಗೆ ಹೇಳುದು ಕೆಕ್ಕಿಲು ಕಟ್ಟೆರ ಉಂಡವೆನಿತೆ ಅಂತ ಹೇಳುದು. ಹೇಗೆ ಕೆಕ್ಕಿಲಿಗೆ ಕಟ್ತಾರೆ ಗೊತ್ತಿಲ್ಲ. ಹಾಗೆ ನಾನು ಬೆಕ್ಕಿಗೆ ಜೋರು ಮಾಡುದು, ಇಲ್ಲಿ ಹಾಕಿ ಆದ್ಮೇಲೆ ಯಾರು ಸಹ ಬರುದಿಲ್ಲ, ಹಾಗೆ ಕೆಕ್ಕಿಲಿಗೆ ಕಟ್ಟಿ ಬಿಡ್ತೇನೆ ಹೇಳುದು, ಕುತ್ತಿಗೆ ಕಟ್ಟಿ ಬಿಡ್ತೇನೆ ಹೇಳುದು ನಾನು. ವ್ಯೂವರ್ಸಿಗೆಲ್ಲ ಬಾಯ್ ಹೇಳು.
ಓ ಓ bye, all the best, take care, happy journey. Don't eat snacks, don't eat Maggi, only fruits and fibre. ಹಾಂ ಕೇಣ ಆರೆಂಜ್ಗೆ ತೊಣವ ಮತ್ತೆ ಆಪಲ್ಗೆ ತೊಣೋ. ಬಂಟಿಡ ಪಾತಿರ್ತಾನೆ ಇದೆಯಾ ತಾಳು ಪೋನಾಗ ಶೇ ಏ ಬಂಟಿ ಪಾಪಯ್ಯ ಬಂಟಿಟ ಏರ್ಲ ಪಂಟ್ರಿಯರ್ ಪೋನಾಗ ಪಾಪ ಬಂಟಿ ಶೇ ಶೇ ಬಂಟಿ ಬುಪ್ಪರತಿ ಏ ಬಂಟಿ ಬುಪ್ಪರತಿ ಬಂಟಿ ಗುಡ್ ಬಾಯ್ ಗುಡ್ ಬಾಯ್. ಬಂಟಿ ಕೊಂಚ ಬಾತಂಪಕನ ಏ ಬಂಟು ಬಾತ್ ಬಲ ಬಾತ್ ಟೆನ್ಷನ್ ಅನ್ನ ಟೆನ್ಷನ್ ಅನ್ನ ಪೊಯ್ ಬಾತ್ ಬೋಚಿ ಪೊಯ್ ಪೊಯ್. ಈಗ ನಮ್ಮದು ಬ್ರೇಕ್ಫಾಸ್ಟ್ ಇದೆಲ್ಲ ಆಗಿ ಮಗಳನ್ನು ಕಳಿಸಿಕೊಟ್ಟು ಇವರಿಗೆಲ್ಲ ಹಾಳೆ ಹಾಕಲಿಕ್ಕೆ ಬಂದಿದ್ದೇನೆ. ಜಾಯ್ತಾ ಬಾಡು ಪಾಳೆ ಬೋಡ ಪಾಳೆ ಬಾಡ್ಕನಾ ಗೊತ್ತುಂಟಾ ನಮಗೆ ಈ ಈ ವಾರ ಫುಲ್ಲು ಫಂಕ್ಷನ್ ಅಲ್ಲ, ಮತ್ತು ಸುಮ್ಮನೆ ತರಕಾರಿ ತಂದಿಡಬೇಕು. ಅದು ಬೀಟ್ರೋಟ್ ಇರ್ಬೋದು, ಬಟಾಟೆ ಇರ್ಬೋದು, ಈಗೆಲ್ಲ ತಂದರೆ ತುಂಬ ದಿವಸ ಉಳಿಯುವುದೇ ಇಲ್ಲ ಅಂತ ಅದು ಅಲ್ಲಿಗೆ ಕೊಳೆತು ಹೋಗ್ತದೆ. ಹಾಗೆ ನನಗೆ ನಾಳ್ದು ಶನಿವಾರದವರೆಗೆ ಕಂಟಿನ್ಯೂಸ್ ಫಂಕ್ಷನ್ ಉಂಟು. ಮತ್ತು ಸುಮ್ಮನೆ ತರಕಾರಿ ತಂದಿಟ್ಟಿಲ್ಲಿ ಎಂತ ಮಾಡೋದು, ಅದೊಂದು ಡೆಡ್ ವೇಸ್ಟ್, ನ್ಯಾಷನಲ್ ವೇಸ್ಟ್ ಅಂತ ಹೇಳ್ಬೋದು. ಹಾಗೆ ಅದರ ನೆಕ್ಸ್ಟ್ ವೀಕಲ್ಲಿ ನಮಗೆ ತರಕಾರಿ ಎಲ್ಲ ಸರಿ ಬೇಕಾಗ್ತದೆ. ಅಲ್ಲಿವರೆಗೆ ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡಲಿಕ್ಕೆ ಆಗ್ತದಲ್ಲ, ಬಾಳೆಗೊನೆಯ ಇಂಥದ್ದೆಲ್ಲ ಸಿಗ್ತದಲ್ಲ ತೋಟದಲ್ಲಿ. ಹಾಗೆ ಅಂತ ಹೇಳಿ ಎಂತ ಸಹ ತರಲಿಲ್ಲ. ಹಾಗೆ ನೋಡುವ ರೆಸಿಪಿ ಎಂತ ಅಂತ ಹೇಳಿ. ಬಂಟಿಗೆ ಮಣ್ಣಿ ರೆಡಿ ಆಗ್ತಾ ಉಂಟು ಇವತ್ತೆಲ್ಲ, ತರಕಾರಿ ಎಂತ ಸಹ ಇಲ್ಲ. ಎಂತ ಗೊತ್ತುಂಟಾ, ನನಗೆ ಮಣ್ಣಿ ತಿರುಗಿಸ್ತಾ ಇರುವಾಗ ಒಂದು ಜ್ಞಾನೋದಯ ಆಯಿತು ನನಗೆ. ಬುದ್ಧನಿಗೆ ಬೋಧಿ ವೃಕ್ಷದ ಅಡಿಯಲ್ಲಿ ಜ್ಞಾನೋದಯ ಆಯ್ತಂತಲ್ಲ, ಹಾಗೆ ನನಗೆ ಇಲ್ಲಿ ಬಂಟಿಗೆ ಮಣ್ಣಿ ತಿರುಗಿಸ್ತಾ ಇರುವಾಗ ಒಂದು ಜ್ಞಾನೋದಯ ಆಯಿತು. ನಾವು ನೋಡಿ ನಿಜವಾಗಿ ನಮಗೆ ಲೈಫಲ್ಲಿ ಒಬ್ಬರನ್ನು ದ್ವೇಷಿಸ್ಲಿಕ್ಕಿರ್ಬೋದು, ಒಬ್ಬರಿಗೆ ಬೈಲಿಕ್ಕೆ ಇರ್ಬೋದು, ಅಥವಾ ನಮಗೆ ಸಿಟ್ಟು ಮಾಡಿಕೊಳ್ಳಿಕ್ಕಿರ್ಬೋದು, ಬೇಕಾಗುವ ಶಕ್ತಿ ಜಾಸ್ತಿ, ಎನರ್ಜಿ ಜಾಸ್ತಿ. ಅದೇ ನಾವು ಒಂದು ಸ್ಮೈಲ್ ಕೊಡಲಿಕ್ಕೆ ಇರಬಹುದು, ಒಬ್ಬರನ್ನು ಹೊಗಳಲಿಕ್ಕೆ ಇರಬಹುದು, ಅಥವಾ ಒಬ್ಬರನ್ನು ಪ್ರೀತಿಸಲಿಕ್ಕೆ ಇರ್ಬೋದು, ನಮಗೆ ಜಾಸ್ತಿ ಎನರ್ಜಿ ಬೇಡ, ಮತ್ತು ಅದರಿಂದ ನಮಗೆ ಸಹ ಒಳ್ಳೆಯದೇ ಆಗ್ತದೆ. ಅದೇ ನಾವು ಒಬ್ಬರನ್ನು ದ್ವೇಷಿಸುವುದಿರ್ಬೋದು, ಇಷ್ಟಪಡದೆ ಇರುವುದಿರಬಹುದು, ಬೈಯುವುದಿರಬಹುದು, ಇದರಿಂದ ನಮಗೆ ಸಹ ಒಳ್ಳೆಯದಿಲ್ಲ. ಅಂದರೆ ಎಂತಂದರೆ, ಒಂದು ಇದರಲ್ಲಿ ನಾನು ಓದಿದ್ದು, ಅದು ಬಿ ಎಂ ಹೆಗ್ಡೆ ಹೇಳಿದ ಅಂತ. ನಾವು ತಾಯಿಯ ಗರ್ಭದಲ್ಲಿ ಇರುವಷ್ಟು ಸಮಯ ಅಂತೆ ನಮ್ಮ ಜೀವ ಕಣಗಳುಂಟಲ್ಲ, ರಕ್ತದಲ್ಲಿರುವ ಜೀವ ಕಣಗಳು ಒಂದನ್ನೊಂದು ಪ್ರೀತಿಸ್ತಾ ಇರ್ತದಂತೆ. ಅದಕ್ಕೆ ಪ್ರೀತಿಸ್ಲಿಕ್ಕೆ ಮಾತ್ರ ಗೊತ್ತಿರುವುದಂತೆ. ಅದೇ ಅಂದರೆ ತಾಯಿ ಮಗುವನ್ನು ಪ್ರೀತಿಸ್ತಾ ಇರ್ತಾಳಲ್ಲ, ಸೊ ಅದೇ ಇದು ಮಗುವಿನ ರಕ್ತದಲ್ಲಿ ಇರ್ತದೆ. ಅದೇ ಆ ಮಗು ಹುಟ್ಟಿ ಬೆಳೀತಾ ಬೆಳೀತಾ ಪ್ರಪಂಚದಲ್ಲಿ ಕೆಲವರು ಮಗುವನ್ನು ದ್ವೇಷಿಸ್ತಾರೆ, ಎಲ್ಲ ಕಾಮನ್ ಅಲ್ಲ, ಅಂದರೆ ಮಗುವಿಗೆ ಬೈತಾರೆ, ಇದು ಮಾಡ್ತಾರೆ. ಅಷ್ಟಾಗುವಾಗ ಮಗುವಿನ ಮನಸ್ಸು ಕುಗ್ತಾ ಹೋಗಿ ಮಗು ತನ್ನನ್ನು ತಾನೇ ಒಂದು ಕೀಳರಿಮೆಯಿಂದ ನೋಡುವುದು ಸ್ಟಾರ್ಟ್ ಆಗುವಾಗ ಈ ನಮ್ಮ ಜೀವ ಕಣಗಳಿಗೆ ಉಂಟಲ್ಲ ಕನ್ಫ್ಯೂಷನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಷ್ಟು ಸಮಯ ಹೀಗಿತ್ತಲ್ಲ, ಈಗ ಯಾಕೆ ಹೀಗಾಗ್ತಾ ಉಂಟು, ನನಗೆ ಬ್ಯಾಡ್ ಇಂಪ್ರೆಷನ್ ಬರ್ತಾ ಉಂಟು ಅಂತ. ಸೊ ಒಂದಕ್ಕೆ ಒಂದು ಅದು ಫೈಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದಂತೆ. ಹಾಗೆ ಆಗುವಾಗ ನಮಗೆ ರೋಗ ಬಾಧೆ ಎಲ್ಲ ಜಾಸ್ತಿ ಕಾಡುದು, ಇಮ್ಯುನಿಟಿ ಕಡಿಮೆ ಆಗುವುದೆಲ್ಲ ಹಾಗೆ. ಸೊ ನಾವೆಂತ ಗೊತ್ತುಂಟ, ಈಗ ದೇವರಿಗೆ ನಾವು ಏನು ಮಾಡ್ತೇವೆ, ದೇವರ ಮಂತ್ರಗಳು ಅಂತ ಹೇಳಿದರೆ ಎಂತ, ದೇವರನ್ನು ಹೊಗಳುದು. ದೇವರನ್ನು ಹೊಗಳುವುದು ಯಾಕೆ? ಹೊಗಳುವುದ್ರಿಂದ ನಮ್ಮ ಮನಸ್ಸಿಗೆ ಒಳ್ಳೆಯದಾಗಿ ನಮ್ಮ ದೇಹಕ್ಕೆ ಸಹ ಒಳ್ಳೆಯದಾಗ್ತದೆ ಅಂತ. ಈಗ ನಾವು ಸೋತದೆಲ್ಲಿ ಹೇಳಿದರೆ ನಮಗೆ ಸಂಸ್ಕೃತ ಬರುವುದಿಲ್ಲ, ಆದ ಕಾರಣ ನಮ್ಮ ಮಂತ್ರದ ಅರ್ಥ ನಮಗೆ ಆಗುವುದಿಲ್ಲ. ಹಿಂದಿನವರಿಗೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಸಹ ಸಂಸ್ಕೃತ ಗೊತ್ತಿತ್ತು, ಹಾಗೆ ಮಂತ್ರಗಳ ಅರ್ಥ ಗೊತ್ತಿತ್ತು. ಈಗ ಯಾರಿಗೆ ಸಹ ಗೊತ್ತಿಲ್ಲ. ನಾನು ಹೇಳುದೆಂತ ಗೊತ್ತುಂಟಾ, ಅಟ್ಲೀಸ್ಟ್ ನಾವು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡುವ. ಒಂದು ಇಡೀ ದಿವಸ ಯಾರಿಗೆ ಸಹ ಬೈಯುವುದು ಬೇಡ. ಫಸ್ಟ್ ಆಫ್ ಆಲ್ ನಮಗೆ ನಾವು ಬೈಯುವುದು ಬೇಡ, ನಾವು ಮಾಡಿದ ಕೆಲಸಗಳಿಗೆ ನಾವು ರಿಗ್ರೆಟ್ ಫೀಲ್ ಆಗುವುದು ಬೇಡ. ಏನೋ ಆಗಿ ಹೋಯಿತು, ನಾವೇನು ಬೇಕು ಬೇಕಂತಲೇ ಮಾಡಲಿಲ್ಲ, ಓಕೆ ನಾನು ಒಳ್ಳೆಯವಳು, ನನ್ನಿಂದ ಏನೂ ತಪ್ಪಾಗಲಿಲ್ಲ, ನಾನು ಬೇಕಂತಲೇ ಯಾರಿಗೂ ಮಾಡಲಿಲ್ಲ, ಈ ಥರ ನಮ್ಮನ್ನು ನಾವು ಫಸ್ಟಿಗೆ ಪ್ರೀತಿಸಿಕೊಳ್ಳುವಾಗ ನಮಗೆ ಉಳಿದವರು ಸಹ ಮಾಡೋದು ಯಾವುದು ತಪ್ಪು ಅಂತ ಅನಿಸುವುದಿಲ್ಲ, ಅವರನ್ನು ಬೈಬೇಕು ಅಂತ ಅನಿಸುವುದಿಲ್ಲ. ಇಂತಹ ಒಂದು ಪ್ರಯತ್ನ ನಾವು ಮಾಡುವ ಅಂತ ಹೇಳುದು. ಅಂದರೆ ಈಗ ನಾವು ಮನೆಯಲ್ಲಿ ಎಷ್ಟು ಬೈತೇವೆಯೋ ಅದೇ ರೀತಿ ಒಬ್ಬರ ಮನೆಯವರಿಂದಲೇ ಒಂದು ನಮಗೆ ಖುಷಿಯಾಗುವಾಗ ನಮಗೆ ಹೊಗಳಿಕೆ ಮನಸ್ಸು ಬರುವುದಿಲ್ಲ, ತಪ್ಪಿ ಸಹ ನಾವು ಹೊಗಳುವುದಿಲ್ಲ, ಒಂದು thanks ಕೂಡ ಹೇಳುವುದಿಲ್ಲ. ಹಾಗೆ ಇದು ಒಂದು ಪ್ರಯತ್ನ ನಾವು ಮಾಡಿ ನೋಡುವ. ನಮ್ಮನ್ನು ನಾವು ಫಸ್ಟಿಗೆ ಹೊಗಳುದು, I am good, ನಾನು ತುಂಬ ಒಳ್ಳೆಯವಳು, ನಾನು ತುಂಬ ಆರೋಗ್ಯದವಳು, ಹೀಗೆಲ್ಲ ಹೇಳುದು. ಮತ್ತು ನಮ್ಮ ಮನೆಯವರನ್ನು ದಿವಸದಲ್ಲಿ ಒಂದು ಸರ್ತಿ ಹುಡುಕಿ ಅವರು ಮಾಡುವ ಕೆಲಸ ನೋಡಿ, ಆ ನಾನು ಭಾರಿ ಒಂದು ಒಳ್ಳೆ ಕೆಲಸ ಮಾಡಿದ್ರಿ ಮಾರ್ರೆ ಅಂತ ಬೈಬಾರ್ದು. ಇಡೀ ದಿವಸ ನಾವು ಬೈಬಾರ್ದು. ಅದರ ಬದಲು ನೀವೊಂದು ಭಾರಿ ಒಳ್ಳೆ ಕೆಲಸ ಅಂತ ಅದನ್ನೊಂದು ಅಪ್ರಿಷಿಯೇಟ್ ಮಾಡಬೇಕು. ಆಗ ನೋಡುವಲ್ಲ ನಮ್ಮ ಮನೆಯ ವಾತಾವರಣ ಹೇಗಾಗ್ತದೆ ಹೇಳಿ. ಅಂದರೆ ನನಗೆ ಸಹ ಅನಿಸುದು, ನಾನು ಸಹ ನಿಮ್ಮ ಹಾಗೆ ನ್ಯಾಚುರಲ್ ಆಗಿ ನಾವು ಹೇಗೆ ಇರ್ತೇವೆ ಹಾಗೆ ಇರ್ತೇವೆ. ಅಂದರೆ ನಮಗೆ ಸರಿಯಾದ ಇದು ಗೊತ್ತಿಲ್ಲ ಲೈಫಲ್ಲಿ ನಾವು ಹೇಗೆ ಇದು ಹೋಗಬೇಕು ಅಂತ. ನಮ್ಮ ಆಚರಣೆಗಳೆಲ್ಲ ಅದೇ ಇರುವುದು, ಪ್ರೀತಿಸುವ ಕಲೆಯನ್ನೇ ನಮಗೆ ಕೊಡುದು. ನಾವು ಹೊಸ್ತಿಲು ಬರೆಯುವುದಿರ್ಬೋದು, ದೀಪ ಹಚ್ಚುದಿರ್ಬೋದು, ದೇವರಿಗೆ ಮಂತ್ರ ಹೇಳುವುದಿರ್ಬೋದು, ಅಲ್ಲ ಎಲ್ಲ ಸಹ ಒಂದು ಪ್ರೀತಿಸುವ ಕಲೆಯನ್ನೇ ಅಲ್ವಾ ನಮಗೆ ಕೊಡುದು. ಫಸ್ಟಿಗೆ ಪ್ರಕೃತಿಯನ್ನು ಪ್ರೀತಿಸಲಿಕ್ಕೆ ಸ್ಟಾರ್ಟ್ ಮಾಡಿ, ಆಗ ನಮ್ಮ ಮಂಡೆಯಲ್ಲಿ ಹ್ಯಾಪಿ ಹಾರ್ಮೋನ್ ಎಲ್ಲ ಜಾಸ್ತಿ ಆಗಿ ನಮಗೆ ಕೋಪ ಬರುವುದು ಕಡಿಮೆ ಆಗಿ ದ್ವೇಷಿಸುವುದನ್ನೆಲ್ಲ ಕಡಿಮೆ ಮಾಡ್ತೇವೆ ನಾವು. ಹಾಗೆ ನನ್ನ ಭಾಷಣ ಅಂತ ನಿಮಗೆ ಅನಿಸಿದರೆ ತಪ್ಪು ತಿಳ್ಕೊಳ್ಬೇಡಿ. ಹಾಗೆ ನಾವು ಎಲ್ಲರನ್ನು ಸಹ ಒಂದು ಮುಕ್ತ ಮನಸ್ಸಿನಿಂದ ಪ್ರೀತಿಸಬೇಕಾದ್ರೆ ಫಸ್ಟಿಗೆ ನಮ್ಮನ್ನು ನಾವು ಪ್ರೀತಿಸಿಕೊಳ್ಳಿಕ್ಕೆ ಕಲಿಬೇಕು ಅಂತ.
ಹಾಗೆ ನೋಡುವಲ್ಲ. ಹಾಗೆ ನನ್ನ ಮಂಡಿ ಸಹ ಇಲ್ಲಿ ಬೇಯಿತು, ಇನ್ನು ಅದನ್ನು ತಣಿಲಿಕ್ಕೆ ಇಡಬೇಕು, ಬಂಟಿಗೆ ತಿನ್ನಿಸಬೇಕು. ಬಲೆ ಬಲೆ. Hi, good afternoon. ತುಂಬ ಹೊತ್ತಾಯ್ತಲ್ಲ ಮಾತಾಡದೆ. ಹೌದು ಅಂತ ಈಗ ಒಂದು ಅಡಿಗೆ ಎಲ್ಲ ಆಯ್ತಾಯ್ತಾ. ನನಗೆ ರೆಸಿಪಿ ತೋರಿಸುವಂಥ ಅಡಿಗೆ ಎಂತ ಸಹ ಇಲ್ಲ. ನಾನು ಮೊನ್ನೆ ಸಾಂಬಾರು ಮಾಡಿದ್ದಲ್ಲ. ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಹೇಗೆ ಹೇಳಿದರೆ, ನಾವೊಂದು ಅದೊಂದು ಸಾಂಬಾರು ಮಾಡ್ತೇವೆ, ಕೊತ್ತಂಬರಿ ಜೀರಿಗೆ ಎಲ್ಲ ಹಾಕಿ. ಅದೇ ನಮ್ಮ ಲೈಫಲ್ಲಿ ಯಾವಾಗಲೂ ಇರೋದು. ವೆಜಿಟೇಬಲ್ ಮಾತ್ರ ಚೇಂಜ್ ಆಗ್ತಾ ಇರ್ತದೆ. ಏನಾದರೂ ಸೌತೆ, ಮತ್ತು ನಾವು ಗ್ಯಾಸಿದ್ದು ಜಾಸ್ತಿ ಮಾಡೋದಿಲ್ಲ. ಅಂದರೆ ಈಗ ಇದಿರ್ಬೋದು ಎಂತ ಬಟಾಟೆ ಅಥವಾ ಗೆಣಸು, ಕೇನೆ ಇಂಥದ್ದೆಲ್ಲ ಜಾಸ್ತಿ ಮಾಡೋದಿಲ್ಲ. ಮಾಡಿಕೊಂಡು ಐಡಲ್ ಆಗಿ ಟೈಮನ್ನು ನಾನು ಸ್ಪಾಯ್ಲ್ ಮಾಡಿಕೊಂಡು ಕಳೆದೆ ಅಂತ ಹೇಳಲಿಕ್ಕೆ ನನಗೆ ವಿಷಾದ ಅನ್ನಿಸ್ತಾ ಉಂಟು. ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ, ಬಟ್ ಎಂತ ಮಾಡಬೇಕು ಅಂತವೇ ನನಗೆ ತಲೆಗೆ ಹೋಗುವುದಿಲ್ಲ. ನನ್ನ ಹಸ್ಬೆಂಡ್ ಹತ್ರ ಹೇಳಿದರೆ ಹೇಳ್ತಾರೆ, ನೀನು ಹೋಗು ಅಲ್ಲಿ ಬಲೆ ತೆಗಿ, ಅಲ್ಲಿ ಬಟ್ಟೆ ಮಡಿಚಿಡು, ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಹಾಗೆ ಎಲ್ಲ ಕತೆ ನಮ್ಮದು. ಇವತ್ತು ನಾನು ಫ್ರೆಂಡ್ಸ್ ಬೆಳ್ತಿಗೆ ಅನ್ನ ಮಾಡಿದ್ದು, ಮತ್ತು ಇಲ್ಲಿ ನೋಡಿ ಲಿಂಬೆ ಹುಳಿದ್ದು ಸಾರು, ಮತ್ತು ಇದು ನೋಡಿ ಬೀಟ್ರೋಟು ಸಾಂಬಾರು. ನೋಡಿ ಎಷ್ಟು ಸ್ವಲ್ಪ ನೋಡಿ ನಾವು ಮಾಡೋದು. ಹಾಗೆ ಮಾಡಿ ಮಾಡಿ ನೋಡಿ ಅಂತ ದೇವರಿಗೆ ಮಾಡಿದ ಇದು ನಾವು ಹಣ್ಣು ಕಾಯಿ ಮಾಡ್ತೇವಲ್ಲ, ಅದು ತೆಂಗಿನಕಾಯಿ ನೋಡಿ ಎಲ್ಲ ಹಾಳಾಗುದು. ಸೊ ಬನ್ನಿ ಫ್ರೆಂಡ್ಸ್, ನಮ್ಮದು ಊಟಕ್ಕೆಲ್ಲ ರೆಡಿಯಾಗಿದೆ, ಬನ್ನಿ ಊಟ ಮಾಡುವ. ಮೊಸರಿಲ್ಲ, ಹಾಗೆ ಇದು ಹುಳಿ ಮಜ್ಜಿಗೆ ಮತ್ತು ಹಾಲು, ಮತ್ತು ನನ್ನ ಉಪ್ಪಿನಕಾಯಿ ಇಲ್ಲದೆ ಈಗ ನನಗೆ ಊಟ ಸೇರುವುದಿಲ್ಲ. ಫ್ರೆಂಡ್ಸ್ ಹಾಯ್, ಎಂತ ಗೊತ್ತುಂಟಾ, ಇವತ್ತಿನ ದಿವಸ ಎಷ್ಟು ಒಂದು ಎನರ್ಜಿ ಬಾಡಿಗೆ ನಾನು ತಗೊಂಡ್ರೆ ಸಹ ನನಗೆ ಸ್ವಲ್ಪ ಸಹ ಆ ಮೂಡು ಬರೋದಿಲ್ಲ ವ್ಲಾಗ್ ಮಾಡಲಿಕ್ಕೆ. ಹಾಗೆ ನನಗೆ ಎಂತ ಬೇಸರವ ಎಂತ ಅಂತ ಗೊತ್ತಾಗೋದಿಲ್ಲ. ಹಾಗೆ ಎಂತ ವ್ಲಾಗ್ ಇಲ್ಲ ಇವತ್ತು. ಹಾಗೆ ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಿಕೊಳ್ಳುವ ಅಂತಾಯಿತು. ಎಂತ ಎಂತ ನೀವು ನನ್ನ ಹತ್ರ ಎಂತ ಸಹ ನೀವು ಕ್ವೆಶನ್ ಕೂಡ ಕೇಳಲಿಲ್ಲ, ಇಲ್ಲಾಂದರೆ ಅದಕ್ಕಾದರೂ ನಾನು ಆನ್ಸರ್ ಮಾಡ್ಬೋದಿತ್ತು ಏನಾದರೂ ಒಂದು ಕ್ವೆಶನಿಗೆ. ಎಂತ ಅಂತ ಹೇಳುದು ಇವತ್ತು ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಅಮೆಝಾನಿಂದ ತಂದಂತಹ ವೆಜಿಟೇಬಲ್ ಸೀಡ್ಸು ಒಂದೇ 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 ಒಂದು ಸಹ ಜರ್ಮಿನೇಟ್ ಆಗಲಿಲ್ಲ ನೋಡಿ ಅಂತೆ. ಫುಲ್ಲಿ ಸಾವಯವ ರೀತಿಯಲ್ಲಿ ಮಾಡ್ತಾ ಇದ್ದೇನೆ, ಇದಕ್ಕೆ ಯಾವುದೇ ಸ್ಪ್ರೇ ಎಲ್ಲ ಮಾಡಲಿಲ್ಲ. ಹಾಗೆ ನೋಡಿ ಹುಳ ಬಂದ ನೋಡಿ, ಹೂವೆಲ್ಲ ಆಗಿದೆ ಒಂದೊಂದರಲ್ಲಿ. ಹಾಗೆ ಇದರಲ್ಲಿ ಕೊತ್ತಂಬರಿ ಬೀಜ ಹಾಕಿದ್ದೇನೆ, ಎಂಥ ಸುದ್ದಿ ಇಲ್ಲ. ಮತ್ತು ನೋಡಿ ನಾನು ಮೆಂತ್ಯ ಸೊಪ್ಪು ಮಾಡಿ ಒಂದು ಪರೋಟ ಮಾಡುವಂತ ಇದ್ದೆ ನೋಡಿ ಅಂತೆ ಮೆಂತ್ಯ ಸೊಪ್ಪಿನ ಕತೆ ನೋಡಿ. ಅದೇ ಅಂಗಡಿಯಲ್ಲಿ ಹೇಗೆ ಸಿಗ್ತದೆ ಅಂತ, ಅದೇ ಎಂತ ಗೊತ್ತುಂಟ, ಇಷ್ಟು ಬೆಳೆಯುವಾಗಲೇ ಅದಕ್ಕೆ ಯೂರಿಯಾದ ನೀರು ಕೊಡ್ತಾರೆ ಅಂತ. ಆಗ ಅದು ಒಮ್ಮೆಲೆ ಮೇಲೆ ಬಂದು ಎಳತ್ತೆಳತ್ತು ದಂಡು ಸಿಗುದು. ನಮ್ಮದು ನೋಡಿ ಈ ಥರ ಮಾಡಿದರೆ ಎಂಥ ಪ್ರಯೋಜನ ಇಲ್ಲ. ಹಾಕಿದೆಷ್ಟು ನಾನು ಇದು ಮೇಲೆ ಬರಬೇಕಾದ್ರೆ ಪರಮಾತ್ಮ ಯೂರಿಯಾದ ನೀರು ಕೊಡಬೇಕು. ಯೂರಿಯಾದ ನೀರು ಕೊಟ್ಟ ಕೂಡಲೇ ಎಲ್ಲ ಸ್ವಯಂಕ ಅಂತ ಮೇಲೆ ಬರ್ತದೆ. ನೋಡಿ, ಇವತ್ತು ಜಾಸ್ತಿ ಯಾವುದೇ ಒಂದು ಮೂಡಿಲ್ಲದೆ ದಿನ ಕಳೆಯಿತು, ಕತ್ತಲೆ ಆಗ್ತಾ ಬಂತು. ನೋಡಿ ಅಲ್ಲಿ ಚಂದ್ರೋದಯ ಆಗುದು ನೋಡಿ, ಹೀಗೆ ಮುಗಿಸಿ ಬರ್ತಾ ಇದ್ದಾರೆ. ಫ್ರೆಂಡ್ಸ್, ನಮ್ಮದೀಗ ಸಂಜೆದು ವಾಕಿಂಗ್. ನಂದು ಗಂಡ ಹೆಂಡತಿ ಒಟ್ಟಿಗೆ ಹೋಗ್ತಾ ಇದೆ. ಅದೊಂದು ಬೆಕ್ಕಿನ ಮರಿ ಸಹ ಒಟ್ಟಿಗೆ ಬರ್ತಾ ಉಂಟು. ಜೋ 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 ಜೋ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ತುಂಬ ಬೋರಿಂಗ್ ಆಗಿ ನಾನು ಎಂಡು ಮಾಡ್ತಾ ಇದ್ದೇನೆ. ನನಗೆ ವೀಡಿಯೋ ಮಾಡುವಾಗ ಉಂಟಲ್ಲ ಮಾತಾಡಲಿಕ್ಕೆ ಬಾಯಿಯೇ ಬರೋದಿಲ್ಲ, ಮತ್ತು ವೀಡಿಯೋ ಮಾಡಲಿಕ್ಕೆ ಮನಸ್ಸೇ ಬರೋದಿಲ್ಲ ಅಂತ ಒಂಥರ ಬೇಸರ. ಮಕ್ಕಳೊಮ್ಮೆ ಬಂದು ಮನೆಯಿಂದ ಹೋಗುವಾಗ ಹಾಗೆ ಅಲ್ಲ, ಹಾಗೆಲ್ಲ ಆಗಿ ನನಗೆ ಗೊತ್ತಿಲ್ಲ ಇದನ್ನು ಇನ್ನು ಅಪ್ಲೋಡ್ ಮಾಡಲಿಕ್ಕೆ ಇದು ಎಲಿಜಿಬಲ್ ಆಗ್ತದಾ ಇಲ್ವಾ ಅಂತ ನನಗೆ ನೋಡಿ ಆಗಬೇಕಷ್ಟೇ. ಆಗದಿದ್ದರೆ ಇವತ್ತಿದು ವೀಡಿಯೋ ಇಲ್ಲ, ಅಥವಾ ಎರಡು ದಿವಸದ ವೀಡಿಯೋ ಕಂಬೈನ್ ಮಾಡಬೇಕಷ್ಟೇ. ಹಾಗೆ ಎಂತ ಆಗ್ತದೆ ಅಂತ ನನಗೆ ಸಹ ಗೊತ್ತಿಲ್ಲ, ಏನೆಲ್ಲ ನಾನು ಕ್ಯಾಪ್ಚರ್ ಮಾಡಿ ಮಾಡಲಿಕ್ಕೆ ಏಬಲ್ ಆಗಿದ್ದೇನೆ ಈ ದಿವಸ ಅಂತ ಹೇಳಿ. ಮಗಳು ಹೋದದಲ್ಲ, ಹೋದ ಮೇಲೆ ತುಂಬ ಉದಾಸೀನ ಉದಾಸೀನ ಅಂತ ಹೇಳಿದರೆ ಉಂಟಲ್ಲ, ಮಲಗಿಕೊಂಡೇ <laughs> ಟೈಮ್ ತೆಗ್ದದು. ಅವಳು ಹೋದ್ಮೇಲೆ ಮಲಗುದು ಮತ್ತು ವ್ಯೂಸು ಎಷ್ಟಾಯಿತು ಅಂತ ನೋಡುದು, ಅದೊಂದು ದೊಡ್ಡ ಹುಚ್ಚಲ್ಲ, ಎಲ್ಲರಿಗೆ ಸಹ ಗೊತ್ತಿರ್ಬೋದು ಫಸ್ಟ್ ವ್ಲಾಗಿಂಗ್ ಮಾಡುವವರಿಗೆಲ್ಲ ಎಷ್ಟು ವ್ಯೂಸ್ ಆಯಿತು, ಸಬ್ಸ್ಕ್ರೈಬರ್ ಆದ್ರ, ಕಾಮೆಂಟ್ ಹಾಕಿದ್ರ. ನಮ್ಮ ಕೈಯಲ್ಲಿ ಕಾಮೆಂಟ್ ಕಾಯ್ತಾ ಇರ್ತೇವೆ, ಕಾಮೆಂಟ್ ಬಂದ ಕೂಡಲೇ ರಿಪ್ಲೈ ಮಾಡಿ ಆಗ್ತದೆ ನಾವು. ಹಾಗೆಲ್ಲ ಕತೆ, ಎಷ್ಟು ಲೈಕ್ಸ್ ಆಯಿತು ಇದೆಲ್ಲ ನೋಡ್ತಾ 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 ಮಲಗಿಕೊಂಡೇ ಇದ್ದೆ. ಅದೇ ಹನ್ನೆರಡು ಗಂಟೆ ಆಗುವಾಗ ಹೋಗಿ ಅಡಿಗೆ ಎಲ್ಲ ಮಾಡಿ ಒಂದು ಎರಡು ಗಂಟೆ ಆಗುವಾಗ ಊಟ ಎಲ್ಲ ಮಾಡಿದೆ. ಮತ್ತೆ ನಾನು ಮಲಗಿದ್ದೆ. ಅದರ ನಡುವೆ ನಮ್ಮ ಹೋರಿ ಬಿಚ್ಚಿಕೊಂಡು ಅಲ್ಲಿ ಎಂಥದ್ದೆಲ್ಲ ಗಲಾಟೆ ಎಲ್ಲ ಮಾಡಿದ. ಅದನ್ನು ಹೋಗಿ ಕಟ್ಟಿ ಮತ್ತು ಹಾಳೆ ಎಲ್ಲ ಹಾಕಿ ಅವರಿಗೆ ನೀರೆಲ್ಲ ಕೊಟ್ಟು ಅದೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿದೆ. ಮತ್ತು ನಮ್ಮ ಮಾಮೂಲು ವಾಕಿಂಗ್ ಎಲ್ಲ ಇತ್ತಲ್ಲ, ಬಟ್ ಯಾವುದನ್ನು ಸಹ ಒಂದು ವಿದ್ ಸ್ಪೆಷಲ್ ಜೋಶಲ್ಲಿ ಮಾತಾಡುವ ಹಾಗೆ ಒಂದು ಮೈಂಡ್ಸೆಟ್ಟೇ ಬರಲಿಲ್ಲ ಅಂತ ಬಾಯಿಯೇ ಬಿಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ತುಂಬ ಬೋರಿಂಗ್ ಇರ್ಬೋದು. ಈ ಕ್ಲಿಪ್ ಅಂತೂ ಖಂಡಿತ ನಿಮಗೆ ತೋರಿಸ್ತೇನೆ ನಾನು ಲಾಸ್ಟಿಗೆ ಮಾತಾಡಿದ್ದು, ಸೊ ಸಾರಿ ಆಯಿತಾ.
ನಾನೆಂತ ಹೇಳಿದೆ, ಇವತ್ತು ನಿಮ್ಗೆ ಇಷ್ಟ ಆಗೋದಿದ್ರೆ ಲೈಕ್ ಮಾಡಲೇಬೇಡಿ, ಕಾಮೆಂಟ್ ಮಾಡಲೇಬೇಡಿ, ಡಿಸ್ಲೈಕ್ ಸಹ ಮಾಡಲೇಬೇಡಿ. ಡಿಸ್ಲೈಕ್ ಯಾಕೆ ಮಾಡ್ತೀರಿ ನೀವು? It's okay, ಮಾಡಿ ಮಾಡಿ, ನಿಮ್ಮ ಇಷ್ಟ. ಹಾಗೆ thank you for watching, take care, bye bye, good night, sweet dream, stay happy, healthy and fit. ಈಗ ಆ್ಯಕ್ಚುಲಿ ಇವತ್ತು ನಿನ್ನೆ ನಾಳೆ ಅಪ್ಲೋಡ್ ಮಾಡೋ ವ್ಲಾಗ್ ಎಲ್ಲ ನಾನು ಎಡಿಟ್ ಮಾಡಿ ಎಲ್ಲ ಬಂದದ್ದು ಗಂಟೆ ಹನ್ನೊಂದುವರೆ ಆಯಿತು. ಹಾಗೆ ನನಗೆ ಉಂಟಲ್ಲ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಸಹ ಆಗುವುದಿಲ್ಲ, ಅಂದರೆ ಒಂದು ಆರು ಗಂಟೆ ಮೊದಲೆಲ್ಲ ಏಳುವ ಅಂತ ಹೇಳಿದರೆ ಆಗುವುದಿಲ್ಲ. ಈಗ ಇದು ನನಗೆ ಎಡಿಟ್ ಮಾಡಿದರೆ ಆಗುವುದಿಲ್ಲ, ಅದು ಎಕ್ಸ್ಪೋರ್ಟ್ ಆಗಬೇಕು. ಎಕ್ಸ್ಪೋರ್ಟ್ ಆಗಲಿಕ್ಕೆ ತುಂಬ ಹೊತ್ತು ಕಾಯಬೇಕು, ಸ್ಪೇಸ್ ಇಲ್ಲದಿದ್ದರೆ ಅಲ್ಲಿಯೇ ಬಾಕಿ ಆಗೋದು, ಮತ್ತು ಸ್ಪೇಸ್ ಮಾಡಿಕೊಡೋದು, ಮೊಬೈಲಲ್ಲಿ ಸ್ಟೋರೇಜ್ ಕಡಿಮೆ ಇರ್ತದಲ್ಲ, ಅದೆಲ್ಲ ಆಗುವಾಗ ತುಂಬ ಹೊತ್ತಾಗ್ತದೆ. ಮತ್ತು ಹನ್ನೆರಡು ಗಂಟೆ ಮೇಲೆ ಉಂಟಲ್ಲ, ನಾನು ಕಾಯುವುದಕ್ಕೆ ಹನ್ನೆರಡು ಗಂಟೆ ಮೇಲೆ, ನಿಮಗೆ ಎಲ್ಲರಿಗೆ ಸಹ ಗೊತ್ತಿಲ್ಲದಿದ್ದರೆ ನೋಡಿ ಆಯಿತಾ, ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೆ ನಮಗೆ ಫ್ರೀ ಇಂಟರ್ನೆಟ್ ಸಿಗ್ತದೆ, ಮತ್ತು ತುಂಬ ಸ್ಪೀಡ್ ಕೂಡ ಇರ್ತದೆ. ಸೊ ನಾನು ಅದನ್ನೊಂದು ಯೂಸ್ ಮಾಡುವ ಅಂತ ಹೇಳಿ ಹನ್ನೆರಡು ಗಂಟೆವರೆಗೆ ವೆಯ್ಟ್ ಮಾಡೋದು. ಹನ್ನೆರಡು ಗಂಟೆಗೆ ನಾನು ಅಪ್ಲೋಡ್ ಮಾಡ್ತೇನೆ. ಅದು ಬೆಳಿಗ್ಗೆ ಐದು ಗಂಟೆಗೆ ಸಹ ಮಾಡ್ಬೋದು, ಆದರೆ ಅದೇನಾಗ್ತದೆ, ಒಮ್ಮೊಮ್ಮೆ ನಮಗೆ ಮ್ಯೂಸಿಕ್ ಎಲ್ಲ ಹಾಕಿ ಆಗುವ ಕಾಪಿರೈಟ್ ಎಲ್ಲ ಬಂದರೆ ಪುನಃ ಅದನ್ನು ಡಿಲೀಟ್ ಮಾಡಿ ಪುನಃ ಅಪ್ಲೋಡ್ ಮಾಡಬೇಕಾಗ್ತದೆ. ಅದಕ್ಕೆ ಬೇಕಾಗಿ ಇದೇ ಕರೆಕ್ಟ್ ಟೈಮ್ ಅಂತ ಹೇಳಿ ಮಾಡೋದು. ಹಾಗೆ ಎರಡೆರಡು ಸತಿ ಮಾಡಿ ಆಗುವಾಗ ಮತ್ತೆ ಅದು ವೀಡಿಯೋ ಫ್ಲಾಪ್ ಆಗಿ ಹೋಗ್ತದೆ. ಈಗ ನಾನು ಸ್ವಲ್ಪ ಮ್ಯೂಸಿಕ್ ಹಾಕೋದು ಕಡಿಮೆ ಮಾಡಿದ್ದೇನಲ್ಲ, ಮಾತಾಡ್ತೇನಲ್ಲ ಹಾಗೆ. ಸೊ ಈಗ ಇನ್ನು ಮಲಗಬೇಕು, ಅದೇ ಅಪ್ ಇದು ಆಗ್ತಾ ಉಂಟು ಎಕ್ಸ್ಪೋರ್ಟು. ವೀಡಿಯೋ ಆಗುವಾಗ ಆಗ್ತದೆಲ್ಲ ಗೊತ್ತಿಲ್ಲ, ಪುನಃ ಅರ್ಧದಲ್ಲಿ ನಿಂತಿರ್ತದ ಅಂತ ಎಂಥದ ಗೊತ್ತಿಲ್ಲ. So bye.